ಈ ಒಂದು ವಿಚಾರದಲ್ಲಿ ಬ್ಲಡ್ ಮನಿ ಒಂದೇ ಒಂದು ಮಾರ್ಗ ಇರೋದು. ನಿಮಿಷ ಬಚಾವಾಗಬೇಕು ಅಂತ ಹೇಳಿದ್ರೆ ಬ್ಲಡ್ ಮನಿ ಕೊಟ್ಟರೆ ಮಾತ್ರ ಸಾಧ್ಯ. ಬ್ಲಡ್ ಮನಿ ಅಂದರೆ ಏನು ಅಂದರೆ, ಸುಮಾರು ಎಂಟು ಕೋಟಿ ರೂಪಾಯಿಗಿಂತ ಮಿಗಿಲಾಗಿರ್ತಕ್ಕಂಥ ಹಣವನ್ನು ಯಾವ ನಿಮಿಷ ಕಾರಣದಿಂದಾಗಿ ವ್ಯಕ್ತಿ ಸತ್ತೋದ್ನಲ್ಲ ಆತನ ಮನೆಯವರಿಗೆ ಪರಿಹಾರಾರ್ಥವಾಗಿ ಕೊಟ್ಟರೆ ಮಾತ್ರ, ಆಗ ಅವ್ರು ಒಪ್ಕೊಂಡ್ರೆ ಗಲ್ಲು ತಪ್ಪುತ್ತೆ ಅಂತ ಇದು ವಿಚಾರ. ಸೊ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಕೆ ವಿ ಧನಂಜಯ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡ್ತೀನಿ. ಧನಂಜಯ್ ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ನಾನು ನಿಮಿಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ನಿಮಿಷ ಯೆಮನ್ನಲ್ಲಿ ಗಲ್ಲು ಅಂತಿದ್ದಾರೆ, ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು. ಒಂದು ದೇಶಕ್ಕೆ ದೇಶವೇ ರಾಜತಾಂತ್ರಿಕ ವ್ಯವಹಾರ ನಮ್ದಿಲ್ಲ, ಅಲ್ಲಿ ಏನೂ ಮಾಡೋಕ್ಕಾಗಲ್ಲ ಸರ್, ಬಹಳ ನೋವಾಗ್ತಾ ಇದೆ ನಮಗಿದು ಅಂತ ಒಬ್ಬರು ಅಡ್ವೊಕೇಟ್ ಜನರಲ್ ಆಫ್ ಇಂಡಿಯಾ ಆ ಥರ ಮಾತಾಡಿಬಿಟ್ರೆ ಅಲ್ಲಿಗೆ ಈ ಮಹಿಳೆಯ ಕಥೆ ಮುಗಿದು ಹೋಯ್ತಾ? ಈ ಮಹಿಳೆ ಸರಿ ಮಾಡಿಬಿಟ್ಟಿದ್ದಾಳೆ, ಒಬ್ಬರನ್ನು ಕೊಲೆ ಮಾಡಿ ಅದ್ಭುತ ಕೆಲಸ ಮಾಡಿಬಿಟ್ಟಿದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಸರ್ಕಮ್ಸ್ಟ್ಯಾನ್ಸಸ್ ನಾವು ಗಮನಿಸ್ಕೊಂಡು ಬಂದಾಗ ಆ ಮಹಿಳೆಯ ಅಸಹಾಯಕತೆಯೂ ಇರಬಹುದು, ಇನ್ನೊಂದು ಕಾರಣನೂ ಇರಬಹುದು. ಈ ಇಡೀ ಒಂದು ಭಾರತ ದೇಶಕ್ಕೆ ಹಿಂದೂಸ್ತಾನ ಅಂತ ಕರಿತೀವಿ, ಮುಸ್ಲಿಂ ರಾಷ್ಟ್ರದಲ್ಲಿ ಇಂಥ ಒಂದು ಘಟನೆ ನಡೆದಿದೆ, ಕ್ರೈಸ್ತ ಸಮುದಾಯಕ್ಕೆ ಸೇರಿದಂಥ ಹೆಣ್ಣು ಮಗಳು, ಒಂದು ಬಚಾವ್ ಮಾಡೋಕೆ ಒಂದು ದಾರಿನೇ ಇಲ್ವಾ ಸರ್ ಇವಾಗ ಇದಕ್ಕೆ?
ಖಂಡಿತ ಇರುತ್ತೆ. ಸೊ ರೆಸ್ಪೆಕ್ಟೆಡ್ ಅಟಾರ್ನಿ ಜನರಲ್ ಹೇಳಿರುವಂತದ್ದು ಸುಪ್ರೀಂ ಕೋರ್ಟ್ಗೆ ಸಮಂಜಸ ಅಂತ ನನ್ಗೆ ಅನ್ಸೋದಿಲ್ಲ.
ಹ್ಞೂ ಹ್ಞೂ
ಈ ಆಗಸ್ಟಾ ವೆಸ್ಟ್ಲ್ಯಾಂಡ್ ಒಂದು ಪ್ರಕರಣದಲ್ಲಿ ಈ ಕ್ರಿಸ್ಟೋಫರ್ ವುಲ್ಫ್ ಅನ್ನ ದುಬೈನಿಂದ ಭಾರತ ಪ್ರೆಷರ್ ಹಾಕಿ ಭಾರತಕ್ಕೆ ಕರ್ಸ್ಕೊಂಡಿದ್ದಂಥದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಟ್ರೀಟಿ ಇರ್ಲಿಲ್ಲ ಭಾರತ ಮತ್ತೆ ದುಬೈ ನಡುವೆ.
ಹ್ಞೂ
ಸೊ ಟ್ರೀಟಿ ಅವಶ್ಯಕತೆ ಬರೋದಿಲ್ಲ.
ಹ್ಞೂ
ಅಂಡ್ ಇದು ರಾಯಭಾರಿ ಮತ್ತೆ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಏನಾಗುತ್ತೆ, ಟ್ರೀಟಿ ಇರಲೇಬೇಕು ಅನ್ನುವಂತ ಯಾವ ನಿಯಮವೂ ಕೂಡ ಇರೋದಿಲ್ಲ.
ಹ್ಞೂ
ಅಂಡ್ ನೀವು ಅಮೆರಿಕ ಹೇಗ್ ನಡ್ಕೊಳ್ಳುತ್ತೆ ಬೇರೆ ರಾಷ್ಟ್ರಗಳ ನಡುವೆ ಆ ಅಮೆರಿಕದ ಪ್ರಜೆಗಳನ್ನ ಕಾಪಾಡ್ಲಿಕ್ಕೆ ಅನ್ನೋದನ್ನ ಗಮನಿಸಿದಾಗ ಭಾರತವು ಕೂಡ ಟ್ರೀಟಿಯ ನೆಪ ಹೇಳುವಂತದ್ದು ತಪ್ಪಾಗತ್ತೆ.
ಹ್ಞೂ
ಟ್ರೀಟಿ ಅವಶ್ಯಕತೆ ಇರೋದಿಲ್ಲ. ಯಮನ್ ದೇಶಕ್ಕೆ ಖಂಡಿತ ಭಾರತದಿಂದ ಕಾಣಿಕೆ, ಬೇರೆ ತರನಾದ ಕಾಣಿಕೆ ಹೋಗ್ತಿದೆ. ಯಮನ್ ದೇಶದ ನಡುವೆ ನಮ್ಮ ಒಂದು ವಹಿವಾಟು ಇರುತ್ತೆ, ಅದನ್ನ ಸ್ಥಗಿತಗೊಳಿಸ್ತೀವಿ ಅಂತ ಅನ್ನೋದು ಒಂದು ಒಂದು ಪ್ರೆಷರ್ನ ಖಂಡಿತ ಭಾರತ ಹಾಕ್ಬೋದು.
ಹ್ಞೂ ಹ್ಞೂ
ಸೊ ಈ ಪ್ರಕರಣದಲ್ಲಿ ಮೊದಲನೇದಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಏನಂದ್ರೆ, ಯಮನ್ ಒಂದು ಒಂದು more or less failed country ಅಂತ ನಾವು ಅಂತಾರಾಷ್ಟ್ರೀಯ ಸಮೂಹ ಯಮನ್ ದೇಶವನ್ನ ಒಂದು ಫೇಲ್ಡ್ ರಾಜ್ಯ ಅಂತ ಭಾವಿಸುತ್ತೆ.
ಹ್ಞೂ
ಅಂದ್ರೆ ಇಲ್ಲಿ ಪಾರದರ್ಶಕವಾಗಿ ಬಹಳಷ್ಟು ಪ್ರಕ್ರಿಯೆಗಳು ನಡೆಯೋದಿಲ್ಲ.
ಹ್ಞೂ
ಅಲ್ಲಿನ ಒಂದು ರಾಜತ ಅಲ್ಲಿನ ಒಂದು ಜುಡಿಷರಿ ಏನಿದೆ ಅಲ್ಲಿ ಪಾರದರ್ಶಕತೆ ಇದೆ ಅಂತ ಯಾರು ಕೂಡ ಹೇಳೋದಿಲ್ಲ. ರಾದರ್ ಅಲ್ಲಿ ಪಾರದರ್ಶಕ ಪಾರದರ್ಶಕತೆಯ ಕೊರತೆ ಇದೆ ಅಂತ ನಾವೆಲ್ಲರೂ ಕೂಡ ಗುರುತಿಸಿದೀವಿ, ಭಾರತವು ಕೂಡ ಗುರುತಿಸಿದೆ.
ಹ್ಞೂ
ಅದರ ಒಂದು ಪ್ರಯೋಜನವನ್ನ ಖಂಡಿತ ಭಾರತ ಸರ್ಕಾರ ಪಡ್ಕೊಳ್ಬಹುದು. ನೋಡಿ, ನಿಮ್ಮ ದೇಶದ ಒಂದು ಇಂಡಿಪೆ ಒಂದು ಜುಡಿಷರಿ ಬಂದು ಇಂಡಿಪೆಂಡೆಂಟ್ ಆಗಿರೋದಿಲ್ಲ.
ಹ್ಞೂ
ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ ಅನ್ನುವಂತ ಒಂದು ಕಮಿಟಿ ಇದೆ ಅಲ್ಲಿ. ಆ ಕಮಿಟಿಯನ್ನ ಅಪಾಯಿಂಟ್ ಮಾಡುವಂತದ್ದು ಎಕ್ಸಿಕ್ಯೂಟಿವ್.
ಹ್ಞೂ
ಅಂಡ್ ಆ ಕಮಿಟಿ ಒಂದು ಜಡ್ಜ್ ಗಳನ್ನ ರಿಮೂವ್ ಮಾಡುವಂತದ್ದು, ಜಡ್ಜ್ ಗಳನ್ನ ಅಪಾಯಿಂಟ್ ಮಾಡುವಂತದ್ದು ಮಾಡುತ್ತೆ. ಸೊ ಜಡ್ಜ್ ಗಳಿಗೆ ಸರ್ಕಾರದ ವಿರುದ್ಧ ಅಥವಾ ಪೊಲೀಸರ ವಿರುದ್ಧ ಒಂದು ವೇಳೆ ತೀರ್ಪನ್ನ ಕೊಟ್ರೆ ಜಡ್ಜ್ ನಾಳೆ ಬೆಳಿಗ್ಗೆ ಆ ಒಂದು ಹುದ್ದೆಯಲ್ಲಿ ಇರೋದೇ ಇಲ್ಲ.
ಹ್ಞೂ
ಈಗ ನಮ್ಮ ದೇಶದಲ್ಲಿ ಏನಾಗುತ್ತೆ, ಜುಡಿಷರಿ is independent ಅನ್ನುವಂಥದ್ದನ್ನ ನಾವು ಮಾತ್ರ ಹೇಳೋದಿಲ್ಲ, ಅಂತಾರಾಷ್ಟ್ರೀಯವಾಗೂ ಕೂಡ ಭಾರತದಲ್ಲಿ ಜುಡಿಷರಿ ಇಂಡಿಪೆಂಡೆಂಟ್ ಆಗಿದೆ ಅನ್ನೋದನ್ನ ಒಪ್ಕೊಳ್ತಾರೆ.
ಓಕೆ
ಆ ಕಾರಣಕ್ಕೋಸ್ಕರ ಜುಡಿಷರಿ ಇಂಡಿಪೆಂಡೆಂಟ್ ಇಲ್ಲ ಅಂತ ವಿಜಯ್ ಮಲ್ಯ ಹೇಳ್ತಿದ್ದಂತ ವಾದವನ್ನ ಯು ಕೆ ಕೋರ್ಟ್ಗಳು ತಳ್ಳಿ ಹಾಕಿದಾವೆ. ನೀರವ್ ಮೋದಿ ಹೇಳ್ತಿದ್ದಂತ ವಾದವನ್ನು ಕೂಡ ತಳ್ಳಿ ಹಾಕಿದಾವೆ. ಆದ್ರೆ ಯೆಮನ್ ದೇಶದ ಒಂದು ದೊಡ್ಡ ಸಮಸ್ಯೆ ಏನಂದ್ರೆ, ಅಲ್ಲಿ ಇಂಡಿಪೆಂಡೆಂಟ್ ಜುಡಿಷರಿ ಇಲ್ದೇ ಇರೋದ್ರಿಂದ ಭಾರತ ಯೆಮನ್ ದೇಶವನ್ನ ಅಂತಾರಾಷ್ಟ್ರೀಯವಾಗಿ ಒಂದು ಪ್ರೆಷರ್ ಒಳಪಡಿಸಿ ಈ ಪ್ರಕರಣದಲ್ಲಿ ಆ ಒಂದು ಮಹಿಳೆಗೆ ಒಂದು ನ್ಯಾಯವನ್ನ ಒದಗಿಸ್ಲಿಕ್ಕೆ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಖಂಡಿತ ಶಕ್ತಿ ಇದೆ ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ.
ಫೈನ್,
ಅಂಡ್ ಟ್ರೀಟಿ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಭಾರತ ಮತ್ತೆ ದುಬೈ ನಡುವೆ ಟ್ರೀಟಿ ಇರ್ಲಿಲ್ಲ. ಆಗ ಅವರು ಕ್ರಿಸ್ಟೋಫರ್ ವುಲ್ಫ್ ಅನ್ನ ದುಬೈ ಭಾರತಕ್ಕೆ ಕಳ್ಸೋ ಹಾಗೆ ಭಾರತ ಒಂದು ಪ್ರೆಷರ್ ಹಾಕಿದ್ದಂತದ್ದೇನಿದೆ, ಆತ ಫಸ್ಟ್ ಕೋರ್ಟ್ ನಲ್ಲಿ ಮಾಡಿದ ವಾದವೇ ಅದು.
ಹ್ಞೂ
ಆತನನ್ನ ಭಾರತಕ್ಕೆ ಕರ್ಕೊಂಡ್ ಬಂದ ಕೂಡಲೇ ನುರಿತ ವಕೀಲರು ಮಾಡಿದ ವಾದ ಏನಂದ್ರೆ, ರಾಜ್ಯ ಭಾರತ ಸರ್ಕಾರ ಆತನನ್ನ ಕರ್ಸ್ಕೊಂಡಂತದ್ದು ಯಾವುದೇ ಟ್ರೀಟಿಯ ಅನುಸಾರ ಅಲ್ಲ, ಪ್ರೆಷರ್ ಹಾಕಿ ಅಂತ. ಆ ಒಂದು ವಾದವನ್ನ ನಮ್ಮ ಕೋರ್ಟ್ ತಳ್ಳಿ ಹಾಕಿದಾವೆ.
ಓಕೆ ಓಕೆ.